ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘವೊಂದ ಸಾಲದ ಹೊರೆಯಿಂದ ಹೊರತರುವ ನಿಟ್ಟಿನಲ್ಲಿ ತನ್ನ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿರುವುದಾಗಿ ಸಂಘದ ಮಾಜಿ ಅಧ್ಯಕ್ಷ ಎಂ.ಬಿ.ದೇವಯ್ಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದ ಕೆಲವು ಸದಸ್ಯರು ತನ್ನ ಅಧಿಕಾರದ ಅವಧಿಯಲ್ಲಿ ಏನೂ ಮಾಡಿಲ್ಲವೆಂದು ಆರೋಪಿಸ್ತಾ ಇರುವುದು ಸಮರ್ಥನೀಯವಲ್ಲ. ತಾನು ಸಂಘದಲ್ಲಿ ಸುಮಾರು ಹದಿನೇಳು ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ತನ್ನ ಅಧಿಕಾರದ ಆರಂಭಿಕ ಅವಧಿಯಲ್ಲಿ ಸಂಘ ಇಪ್ಪತ್ತೈದು ಕೋಟಿಯಷ್ಟು ಸಾಲದ ಹೊರೆಯನ್ನು ಹೊಂದಿತ್ತಾದರೆ ಇದನ್ನ ಹಲವಾರು ಉಪಕ್ರಮಗಳೊಂದಿಗೆ ಹನ್ನೆರಡು ಕೋಟಿ ರೂಪಾಯಿಗಳಿಗೆ ಇಳಿಸಲಾಗಿದೆ ಮತ್ತು ಸಂಘವನ್ನ ಪ್ರಗತಿಯ ಪಥದತ್ತ ತಂದು ನಿಲ್ಲಿಸುವ ಎಲ್ಲ ಪ್ರಯತ್ನಗಳನ್ನು ಮಾಡಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಸಂಘ ಒಟ್ಟು ಹದಿನೈದು ನಿರ್ದೇಶಕ ಸ್ಥಾನಗಳನ್ನು ಹೊಂದಿದ್ದು, ಇದರಲ್ಲಿ ಹನ್ನೊಂದು ಸ್ಥಾನಗಳ ಅವಿರೋಧ ಆಯ್ಕೆಯಾಗಿದೆ. ಮಡಿಕೇರಿ ಸಾಮಾನ್ಯ ಕ್ಷೇತ್ರದ ಮೂರು ಸ್ಥಾನ ಮತ್ತು ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಮೀಸಲು ಒಂದು ಸ್ಥಾನಕ್ಕೆ ಫೆಬ್ರವರಿ ಹದಿನಾರರಂದು ಚುನಾವಣೆ ನಡೆಯಲಿದೆ ಎಂದು ಮಾಹಿತಿಯನ್ನ ನೀಡಿದರು. ಗೋಷ್ಠಿಯಲ್ಲಿ ಸಂಘದ ಮಾಜಿ ನಿರ್ದೇಶಕ ಮಹೇಶ್ ಪಾಲ್ಗೊಂಡಿದ್ದರು.
ಆದರೂ ಕೂಡ ಅವರಿಗೆ ಯಾಕೆ ಈ ಚುನಾವಣೆ ಟೈಮಲ್ಲಿ ಇದು ಒಂದು ಇದು ಬಂತು ಗೊತ್ತಿಲ್ಲ. ನಿಮಗೆ ಒಂದು ಹೇಳೋದಾದರೆ, ಈಗಾಗಲೇ ನಾವು ಹನ್ನೊಂದು ಸೀಟು ಗೆದ್ದಾಗಿದೆ, ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗಿದೆ. ಹಾಗಾದರೆ ಎಲ್ಲ ಸ್ಥಾನಗಳಿಗೂ ಅಭ್ಯರ್ಥಿಗಳನ್ನು ಹಾಕೊಂಡು ಚುನಾವಣೆ ನಡೆಸಬಹುದಿತ್ತು, ಮಾಡಿಲ್ಲ. ಈಗ ನಾವು ಗೆದ್ದಿದ್ವಿ, ಈಗ ಮೆಜಾರಿಟಿ ಇದ್ದೀವಿ, ಈಗ ಅಧ್ಯಕ್ಷ ಆಗುವಷ್ಟು ಇದೆ. ಇಲ್ಲಿ ಇರೋದಿಷ್ಟೇ ಅಂದರೆ ಐದು ಸ್ಥಾನಕ್ಕೆ ಚುನಾವಣೆ ಮಾತ್ರ, ನಾಲ್ಕು ಸಾರಿ, ಇವರು ಗೆದ್ದಿದ್ದಾರೆ, ಅವರು ಗೆದ್ದಿದ್ದಾರೆ, ನಾವು ಇಬ್ಬರು ಚುನಾವಣಾ ಕಣದಲ್ಲಿದ್ದರೆ ಇನ್ನೊಬ್ಬರಿದ್ದಾರೆ, ಎಸ್ ಸಿ ಸೀಟ್ ಒಂದಿದೆ, ಅದು ನಿಮಗೆ ಗೊತ್ತು, ಎಲ್ಲರಿಗೂ ಪರಿಚಯವರು, ನಮ್ಮ ಕ್ಯಾಂಡಿಡೇಟ್ ಹರೀಶ್ ಇದ್ದಾರೆ, ಜಿಲ್ಲಾ ಪಂಚಾಯತ್. ಇಲ್ಲಾಂದರೆ ಹಾಕೊಂಡು ಚ ಸ್ಪರ್ಧೆ ಮಾಡಿದರೆ ಎಲ್ಲವೂ ಹೊರಗೆ ತರುವುದಲ್ಲ, ಏನೆಲ್ಲ ಹುಳುಕಿದೆ ಅಂತ. ಏನೂ ಮಾಡಲಿಲ್ಲ. ಬೇಡ. ಈ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಈ ಸಂಸ್ಥೆಯನ್ನು ಕಟ್ಟಿದ್ದೀವಿ. ಜಿಲ್ಲಾ ಕೇಂದ್ರ ಬ್ಯಾಂಕಿನಲ್ಲಿ ಒನ್ ಟೈಮ್ ಸೆಟಲ್ಮೆಂಟನ್ನು ಒಂದು ಮೂವತ್ತ್ಮೂರು ಲಕ್ಷ ಹಿಂದೆ ಅಲ್ಲಿ ಲೇಬರ್ನ ಸೆಟಲ್ ಮಾಡುವಾಗ ದುಡ್ಡಿಲ್ಲದೆ ಹಿಂದಿನ ಆಡಳಿತ ಸೂಪರ್ ಸಿಟಿ ಆಡಳಿತ ಆಗುವಂಥ ಮೊದಲು ಬಂದಂಥ ಆಡಳಿತ ಮಂಡಳಿಗಳು, ಕೆಲವು ಅಧ್ಯಕ್ಷರುಗಳು, ಕೆಲವು ಪ್ರಮುಖರು ಕೂತು ಚರ್ಚೆ ಮಾಡಿ ಅದನ್ನು ಒಂದು ತೊಂಬತ್ತೊಂಬತ್ತೈದು ಲಕ್ಷ ಮಾರ್ಟಿಗೇಟ್ ಮಾಡಿ ಸಾಲ ತಗೊಂಡು ಹುಣಸೂರು ಪ್ರಾಪರ್ಟಿಯನ್ನು ಕೊನೆಗೆ ಉಳಿದಿತ್ತು ಮೂವತ್ತ್ಮೂರು ಲಕ್ಷ. ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋದಕ್ಕೆ ಜಿಲ್ಲಾ ಕೇಂದ್ರ ಬ್ಯಾಂಕಿನವರು ಒಪ್ಕೊಂಡ್ರು. ಅದು ನಮ್ಮ ರಮೇಶನವರ ಅಧ್ಯಕ್ಷರಿರುವಾಗ.